ತಗೊಂಡು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಒಂದು ನಿಂಬೆಯನ್ನು, ಈ ನಿಂಬೆ ರಸವನ್ನು ಮಾಡ್ಕೋಬೇಕು ಫಸ್ಟಿಗೆ. ನೋಡಿ, ಈಗ ಆಮ್ಲನೋ ಪ್ರತ್ಯಾಮ್ಲನೋ ನಿಮ್ಮ ಎದುರಿಗೆ ನಾನು ಹೇಳ್ತೀನಿ, ಆಯಿತಾ? ಸಾಕಲ್ವಷ್ಟು? ಈಗ ನಾವು ಒಂದು ನೀಲಿದು ಒಂದು ನೀಲಿ ಮತ್ತು ಕೆಂಪು ಲಿಟ್ಮಸ್ ಪೇಪರ್ ತಗೊಂಡು ಇದರಲ್ಲಿ ಆಸಿಡ್ ಇದೆ, ಬಣ್ಣ ಯಾವ್ದು ಚೇಂಜ್ ಮಾಡುತ್ತೆ ಅಥವಾ ಆಮ್ಲ ಇದ್ರೆ ಯಾವುದು, ಪ್ರತ್ಯಾಮ್ಲ ಇದ್ರೆ ಯಾವುದು ಮಾಡೋಣ. ಈಗ ನೋಡಿ, ಒಂದು ತೊಗೊಳ್ತೀನಿ ನಾನು ಇದರಲ್ಲಿ. ಇದು ಪಿಂಕು, ಓಕೆ. ಈಗ ಇದರಲ್ಲಿ ಎದುರ್ತೀನಿ, ಇದು ಕಲರ್ ಚೇಂಜ್ ಆತಂದ್ರೆ ಅದು ಆಮ್ಲ, ಆಗಿಲ್ಲ ಅಂದರೆ ಪ್ರತ್ಯಾಮ್ಲ ಅಂತ ಹೇಳಿ ನೋಡೋಣ. ಅದೊಂದಮ್ಮ ಸರಿ ಅದು ಸರಿ. ಸೊ ಇದು ಹಾಗೆ ಉಳಿದಿದೆ, ಹೌದಾ? ಹ್ಞೂ, ಹಾಗೆ ಉಳಿದಿದೆ. ನೋಡಿ, ಇದೇನಾಗುತ್ತೆ ನೋಡಿ ಮಕ್ಕಳೇ, ನಿಮ್ಮ ಎದುರು ತೋರಿಸ್ತಿದ್ದೀನಿ. ನೀಲಿ ಇದ್ದಿದ್ದು ಏನಾಯ್ತು? ಕೆಂಪು ಪಿಂಕ್ ಆಯಿತು. ಅಂದರೆ ಆಮ್ಲ. ಯಾವುದೇ ವಸ್ತುವಿನಲ್ಲಿ ಆಮ್ಲ ಇದ್ದರೆ ಬ್ಲೂ ಲಿಟ್ಮಸ್ ಪೇಪರ್ ಏನಾಗುತ್ತೆ? ಕೆಂಪಾಗತ್ತೆ. ಅದೇ ಪ್ರತ್ಯಾಮ್ಲ ಇದ್ರೆ ಏನಾಗುತ್ತೆ? ಇದು ನೀಲಿ ಬಣ್ಣಕ್ಕೆ ಟರ್ನ್ ಆಗುತ್ತೆ. ಇದು ನೀಲಿ ಬಣ್ಣಕ್ಕೆ ಟರ್ನ್ ಆಗುತ್ತೆ. ಪಿಂಕ್ ನೀಲಿ ಆದ್ರೆ ಪ್ರತ್ಯಾಮ್ಲ, ನೀಲಿ ಪಿಂಕ್ ಪ್ರತ್ಯಾಮ್ಲ ಕನ್ವರ್ಟ್ ಆದ್ರೆ ಅದು ಆಮ್ಲ. ಗೊತ್ತಾಯ್ತಲ್ವಾ? ಇದೇ ರೀತಿ ನಾವು ಇನ್ನೊಂದು ಏನ್ ಮಾಡೋಣ ಗೊತ್ತಾ? ಸೋಡಾ ಪುಡಿ ಹಾಕೊಂಡು ಚೆಕ್ ಮಾಡೋಣ. ಸೋಡಾ ಪುಡಿ ಇದನ್ನ ಚೆಲ್ಲಿ ನೀಟಾಗಿ ತೊಳ್ಕೊಂಡು ಬಾ, ಇನ್ನೊಂದು ಸ್ವಲ್ಪ ನೀರು ಸೋಡಾ ಪುಡಿ.